ಶ್ರೀ ಗುರುಭ್ಯೋ ನಮಃ. ಓಂ ವ್ಯಾಸಂ ವಸಿಷ್ಠ ನಪ್ತಾರಂ ಶಕ್ತೇಃ ಪೌತ್ರಮಕಲ್ಮಷಂ ಪರಾಶರಾತ್ಮಜಂ ವಂದೇ ಶುಕತಾತಂ ತಪೋನಿಧಿಂ. ಸರ್ವರಿಗೂ ನಮಸ್ಕಾರ. ಶ್ರೀ ಸ್ಕಾಂದ ಮಹಾಪುರಾಣದ ಕಥೆಗಳ ಸಾಲಿನಲ್ಲಿ ಮುನ್ನೂರ ನಲವತ್ತನೆಯ ಭಾಗ. ಬ್ರಹ್ಮನು ಹೇಳುತ್ತಾನೆ, ಹಿಂದೊಮ್ಮೆ ದೇವತೆಗಳೆಲ್ಲ ಮಹಿಷಾಸುರನಿಂದ ಪರಾಜಿತರಾಗಿ ಸ್ವರ್ಗಾಧಿಕಾರ ಕಳೆದುಕೊಂಡು ಭೂಲೋಕದಲ್ಲಿ ಮನುಷ್ಯರಂತೆ ಇರುವ ಸ್ಥಿತಿ ಬಂದು ಬಹಳ ವ್ಯಾಕುಲವಾದ ಮನಸ್ಸಿನಿಂದ ತಪಸ್ಸಿನಲ್ಲಿ ನಿರತಳಾಗಿದ್ದ ಪಾರ್ವತೀ ದೇವಿಯ ಮೊರೆ ಹೋಗಿ, ದೇವಿಯೇ ನಮಗೆ ಅಭಯವನ್ನು ನೀಡು ಹೀಗೆಂದು ಬೇಡಿಕೊಂಡರು. ಭಯಗೊಂಡು ನುಡಿದ ದೇವತೆಗಳಿಗೆ ದೇವಿಯು, ಏಕೆ ವ್ಯಾಕುಲಗೊಂಡಿರುವಿರಿ, ಏನಾಯಿತು, ಕಾರಣವೇನು ಹೇಳಿ ಎಂದು ಕೇಳಿದಾಗ ಇಂದ್ರಾದಿ ದೇವತೆಗಳು ಅಂಜಲಿ ಬದ್ಧರಾಗಿ ರಾಕ್ಷಸೇಂದ್ರನಾದ ಮಹಿಷಾಸುರನಿಂದ ತಮಗುಂಟಾದ ದುಸ್ಥಿತಿಯನ್ನು ವಿವರಿಸುತ್ತಾ, ಮಹಿಷಾಸುರನು ನಮ್ಮನ್ನು ಜಯಿಸಿ ಸ್ವರ್ಗಾಧಿಕಾರ ನಮ್ಮ ಸ್ಥಾನಗಳನ್ನು ಕಸಿದುಕೊಂಡು ತಾನೇ ಸ್ವರ್ಗಾಧಿಪತಿಯಾಗಿ ನಮ್ಮನ್ನು ಅಲ್ಲಿಂದ ಹೊರದೂಡಿದ್ದಾನೆ. ಅಪ್ಸರ ಸ್ತ್ರೀಯರೊಂದಿಗೆ ನಂದನವನದಲ್ಲಿ ವಿಹರಿಸುತ್ತಿದ್ದಾನೆ. ಸ್ವರ್ಗದ ಅಪ್ಸರೆಯರು ಉಚ್ಚೈಶ್ರವಸ್ಸು, ಐರಾವತವೇ ಮೊದಲಾದ ಅಷ್ಟದಿಗ್ಗಜಗಳನ್ನು ತನ್ನ ಸುಖ ವಿನೋದಕ್ಕಾಗಿ ಅರಮನೆಯಲ್ಲಿ ಕಟ್ಟಿ ಉಪಯೋಗಿಸುತ್ತಿದ್ದಾನೆ. ಅಷ್ಟದಿಕ್ಪಾಲಕರು ಲೋಕಪಾಲಕರನ್ನು ಹೊರದಬ್ಬಿ ಆ ಸ್ಥಾನದಲ್ಲಿ ತನ್ನ ಆಪ್ತರಾದ ದಾನವರನ್ನು ನಿಯುಕ್ತಿಗೊಳಿಸಿದ್ದಾನೆ. ಅವನ ಪಶು ಶಾಲೆಯಲ್ಲಿ ಐರಾವತದಂತಹ ದೇವಯೋಗ್ಯವಾದ ಅಸಂಖ್ಯಾತ ವಾಹನಗಳಿರುವುವು. ಯಮನ ವಾಹನ ಮಹಿಷನನ್ನು ತನ್ನ ಬಂಡಿಯಲ್ಲಿ ಹೂಡಿದ್ದಾನೆ. ಅಗ್ನಿಯ ವಾಹನವಾದ ಮೇಷವು ಸದ್ಯದಲ್ಲಿಯೇ ಅವನ ಮಗನಿಗೆ ಆಹಾರವಾಗುವುದರಲ್ಲಿದೆ. ಅಷ್ಟಸಿದ್ಧಿಗಳ ಅಭಿಮಾನಿ ದೇವತೆಗಳನ್ನು ಮನೆಗೆಲಸದಲ್ಲಿ ನೇಮಿಸಿದ್ದಾನೆ. ಎಲ್ಲ ಅಪ್ಸರ ಸ್ತ್ರೀಯರಿಗೂ ತನಗೆ ಸೇವೆ ಮಾಡುವಂತೆ ಆಜ್ಞಾಪಿಸಿರುವನು. ನಾವು ನಿತ್ಯವೂ ಭಯದಿಂದ ತತ್ತರಿಸಿ ಅವನ ಆಜ್ಞೆಯಂತೆ ಸೇವಕ ವೃತ್ತಿ ಮಾಡುತ್ತಾ ಅವನ ಆಜ್ಞಾಪಾಲನೆ ಮಾಡುತ್ತಿದ್ದೇವೆ. ಶರಣಾಗತರನ್ನು ರಕ್ಷಿಸುವುದು ತಪಸ್ಸಿನ ಫಲವೆಂದು ಹೇಳಲ್ಪಟ್ಟಿದ್ದರೂ ಮಹಿಷಾಸುರನು ತಪಸ್ಸಿನಿಂದ ಈಶ್ವರನನ್ನು ಮೆಚ್ಚಿಸಿ ವರವನ್ನು ಪಡೆದು ದೇವ ದಾನವ ಮಾನವರಿಗೆ ಅಜೇಯನಾಗಿರುವನು. ತನ್ನ ಕೋಡುಗಳಿಂದ ತಿವಿದು ಪರ್ವತಗಳನ್ನು ಪುಡಿ ಪುಡಿ ಮಾಡಿ ಸಮುದ್ರರಾಜನಿಗೂ ತಿವಿದು ಪ್ರತಿದಿನ ದಿವ್ಯರತ್ನಗಳನ್ನು ತಂದು ಒಪ್ಪಿಸುವಂತೆ ಅಪ್ಪಣೆ ಮಾಡಿದ್ದಾನೆ. ಅವನನ್ನು ನಿಗ್ರಹಿಸಲು ಯಾರಿಂದಲೂ ಸಾಧ್ಯವಾಗುತ್ತಿಲ್ಲ. ಶಿವನ ಪರಾಶಕ್ತಿಯಾಗಿ ಸ್ತ್ರೀ ರೂಪದಿಂದ ಉದ್ಭವಿಸಿ ಶಿವಸತಿಯಾದ ನಿನ್ನಿಂದ ಮಾತ್ರ ನಿಗ್ರಹಿಸಲು ಸಾಧ್ಯ. ನಾವು ಸದಾಶಿವನ ವ್ಯವಹಾರವನ್ನು ಎಳ್ಳಷ್ಟನ್ನೂ ತಿಳಿಯಲಾರೆವು. ನಾವೆಲ್ಲರೂ ಜಗನ್ಮಾತೆಯಾದ ನಿನ್ನಿಂದಲೇ ರಕ್ಷಿತರಾಗಬೇಕಾಗಿದೆ ಹೀಗೆಂದು ವಿವರಿಸಿ ಬೇಡಿಕೊಂಡರು. ದೇವತೆಗಳ ದುಸ್ಥಿತಿಯನ್ನು ಕೇಳಿ ಮರುಕಗೊಂಡ ಪಾರ್ವತಿಯು ಪ್ರಸನ್ನಾಂತರಂಗಳಾಗಿ ಅವರಿಗೆ ಅಭಯವನ್ನಿತ್ತು, ದೇವತೆಗಳೇ, ತಪೋನಿಷ್ಠಳಾದ ನನಗೆ ಶರಣಾಗತ ರಕ್ಷಣೆಯು ಬಹುಮುಖ್ಯ. ನಿಮ್ಮ ಶತ್ರುವನ್ನು ಉಪಾಯದಿಂದಲೇ ಎಳೆದು ಹಾಕಿ ಕ್ಷಿಪ್ರದಲ್ಲಿಯೇ ಸಂಹರಿಸುತ್ತೇನೆ.
ಆದರೆ ಅವನು ನನಗೆ ಯಾವುದೇ ದ್ರೋಹ ಮಾಡಿಲ್ಲ. ದ್ರೋಹ ಮಾಡದಿರುವವನನ್ನು ಸಂಹರಿಸಲು ನನಗೆ ಇಷ್ಟವಿಲ್ಲ. ಧರ್ಮಿಷ್ಠನ ಮುಂದೆ ಅಧರ್ಮಗಳು ನಾಶ ಹೊಂದುವುವಲ್ಲವೇ? ಹೀಗೆಂದು ಕೇಳಿದಳು. ಗಿರಿಜೆಯಿಂದ ಅಭಯ ಪಡೆದ ದೇವತೆಗಳು ಭಯವರ್ಜಿತರಾಗಿ ಸಂತೋಷದಿಂದ ದೇವಿಗೆ ನಮಸ್ಕರಿಸಿ ಅಲ್ಲಿಂದ ತಮ್ಮ ಸ್ಥಾನಗಳಿಗೆ ಹೊರಟು ಹೋದರು. ಅವರೆಲ್ಲರೂ ಹೊರಟು ಹೋದ ನಂತರ ದೇವಿಯು ಕಾಂತಿಯುಕ್ತಳು, ತಲೋದರಿಯೂ ಕಮಲಾಕ್ಷಿಯೂ ಆದ ಮೋಹಿನಿ ಶಕ್ತಿಯ ರೂಪವನ್ನು ತಾಳಿ ಅರುಣಾಚಲದ ನಾಲ್ಕು ದಿಕ್ಕುಗಳಲ್ಲಿರುವ ಗಿರಿಗಳಲ್ಲಿ ರಕ್ಷಣಾರ್ಥವಾಗಿ ನಾಲ್ವರು ಬ್ರಹ್ಮಚಾರಿಗಳನ್ನು ಅಂದ್ರೆ ಗಣಪತಿಗಳನ್ನು ನೆಲೆಗೊಳಿಸಿ ಗಿರಿಜೆಯು ಕೈಲಾಸದಿಂದ ಅರುಣಾಚಲಕ್ಕೆ ಬಂದಿಳಿದಳು. ಅವಳನ್ನು ಸೇವಿಸುವ ಇಚ್ಛೆಯಿಂದ ನಾಲ್ವರು ಮಾತೃದೇವತೆಗಳು ಮತ್ತು ದುಂದುಭಿ, ಸತ್ಯವತಿ, ಅನವಮಿ, ಸುಂದರಿ ಎಂಬ ನಾಲ್ವರು ಪರಿಚಾರಕಿಯರು ಅವಳನ್ನು ಹಿಂಬಾಲಿಸಿ ಬಂದರು. ಬಂಧುಗಳೇ, ಇದರ ಮುಂದುವರಿದ ಭಾಗವನ್ನು ನಾಳೆ ಶ್ರವಣ ಮಾಡೋಣ. ಎಲ್ಲರಿಗೂ ಒಳಿತಾಗಲಿ. ಜೈ ಶ್ರೀರಾಮ್.